ಇವತ್ತು BWSSB ಪಾರ್ಕಿಗೆ ಗುದ್ಲಿ ಪೂಜೆಯನ್ನು, ಅಭಿವೃದ್ಧಿ ಬಗ್ಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಮೊದಲು ಮಾನ್ಯ DK Shivakumar ಅವರು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಬಹುಶಃ 3 ಕಿಲೋಮೀಟರ್ ಉದ್ದದ ಕನಕಕಾವೇರಿ ಉದ್ಯಾನವನವನ್ನು ಮಾಡಿದರು. ಅದರ ಭಾಗ ಈ ಮೇಗಳು ಬೀದಿ ಈಚೆಗೆ, ಈ ಪೈಪ್ಲೈನ್ ಈಚೆಗೆ ಅಭಿವೃದ್ಧಿ ಏನು ಮಾಡೋಕ್ಕಾಗಿರಲಿಲ್ಲ ಹಣದ ಕೊರತೆಯಿಂದ. ಈಗ ನಮ್ಮ ಸಚಿವರೇ ಮಂತ್ರಿಗಳಾಗಿರೋದ್ರಿಂದ, ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ನಾಯಕರಾದಂಥ ಶಿವಕುಮಾರ್ ಅವರೇ ಮಂತ್ರಿಗಳಾಗಿರೋದ್ರಿಂದ ಈಗ ಈ ಭಾಗವನ್ನು ಕೂಡ ಉದ್ಯಾನವನ ಮಾಡಬೇಕು ಅಂತೇಳಿ ಇವತ್ತು 1 ಕೋಟಿ 40 ಲಕ್ಷ ಈ ರಾಮನಗರ ರಸ್ತೆ ಪೈಪ್ಲೈನಿಂದ ಹೊಳೆವರೆಗೂ ಇದಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡತಕ್ಕಂಥದ್ದು ಇವತ್ತು ನಾವು ಶಂಕುಸ್ಥಾಪನೆ ಮಾಡಿ ಇವಾಗ ಕಾಮಗಾರಿ ಗುತ್ತಿಗೆದಾರರನ್ನು ನೇಮಕ ಮಾಡಿ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಈಗ ಬಲಗಡೆಗೆ 1.25 ಕೋಟಿ ಒಂದು ಹಂತದಲ್ಲಿ ಮತ್ತು 70 ಲಕ್ಷ ಇನ್ನು ಅಭಿವೃದ್ಧಿ ಲಾನು, ಪಾರ್ಕು, ಮಕ್ಕಳ ಚಿಲ್ಡ್ರನ್ಸ್ ಪಾರ್ಕು ಇದಕ್ಕೆ ಸಂಬಂಧಪಟ್ಟಂಗೆ ಅದು ಕೂಡ ಟೆಂಡರ್ ಆಗಿದೆ, ಅದು ಕೂಡ ಕೆಲಸ ಪ್ರಾರಂಭ ಆಗಿದೆ. ಒಟ್ಟು 3 ಕೋಟಿ, 3.5 ಕೋಟಿ ಈ ಉದ್ಯಾನವನಕ್ಕೆ, ಕನಕ ಕಾವೇರಿ ಉದ್ಯಾನವನಕ್ಕೆ ಉನ್ನತೀಕರಣ ಮಾಡಲಿಕ್ಕೆ, ಇದು ಕನಕಪುರದ ನಾಗರಿಕರಿಗೆ ಇದನ್ನ ಸೌಲಭ್ಯಕ್ಕಾಗಿ, ಯಾಕಂತಂದ್ರೆ ಕನಕಪುರ ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥದ್ದು, ಇದನ್ನು ನಾವು ಕ್ಲೀನ್ ಮಾಡಲಿಲ್ಲ ಅಂದರೆ ಕಸ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಇಡೀ ಕನಕಪುರಕ್ಕೆ ಒಂದು ಕಳಂಕದ ರೀತಿಯಲ್ಲಿ ಈ ಪೈಪ್ಲೈನ್ ಭಾಗ ಇತ್ತು. ಇದನ್ನು ಸೌಂದರ್ಯೀಕರಣ ಮಾಡಬೇಕು, ಆ ಮುಖೇನ ಕನಕಪುರದ ನಾಗರಿಕರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ನಾಯಕರಾದಂಥ DK Shivakumar ಅವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು 1 ಕೋಟಿ 40 ಲಕ್ಷ ಬರೀ ಕಾಂಪೌಂಡ್ ನಿರ್ಮಾಣಕ್ಕೆ. ಇದಾದ ಕಾಂಪೌಂಡ್ ಆದಮೇಲೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲೂ ಕೂಡ ಆಟದ ಮೈದಾನ, ಇನ್ನಿತರ ಚಟುವಟಿಕೆಗಳಿಗೆ ಮತ್ತಷ್ಟು ಹಣವನ್ನು ಕೊಡ್ತಾರೆ. ಈ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ.